ರೈತರು ನಡೆಸುತ್ತಿರುವ ಚಲೋ ದೆಹಲಿ ರ್ಯಾಲಿ ಮೇಲೆ ಡ್ರೋನ್ ಮೂಲಕ ಅಶ್ರುವಾಯು ಸಿಡಿಸಲಾಗಿದೆ. ದೆಹಲಿಯ ಸುತ್ತ ಹಲವು ಸುತ್ತುಗಳ ಬ್ಯಾರಿಕೇಡ್ ಕೋಟೆಗಳನ್ನು ನಿರ್ಮಿಸಲಾಗಿದ್ದು, ಬಿಗಿ ಬಂದೋಬಸ್ತ್ ಏರ್ಪಡಿಸಲಾಗಿದೆ. ಆಂದೋಲನದ ಹಿನ್ನೆಲೆಯಲ್ಲಿ ರಾಷ್ಟ್ರ ರಾಜಧಾನಿಯಲ್ಲಿ ನೂರ ನಲವತ್ನಾಲ್ಕು ಸೆಕ್ಷನ್ ಜಾರಿ ಮಾಡಲಾಗಿದೆ. ಪಂಜಾಬ್ ಹರಿಯಾಣ ಗಡಿಯಲ್ಲಿ ಪೊಲೀಸರೊಂದಿಗೆ ರೈತರು ಸಂಘರ್ಷ ನಡೆಸಿದ್ದಾರೆ. ಪ್ರತಿಭಟನಾ ನಿರತ ರೈತರು ಬ್ಯಾರಿಕೇಡ್ಗಳನ್ನು ತೆಗೆದುಹಾಕಲು ಪ್ರಾರಂಭಿಸಿದ್ದಾರೆ. ಹೀಗಾಗಿ ಹರಿಯಾಣ ಪೊಲೀಸರು ರೈತರ ಗುಂಪನ್ನು ಚದುರಿಸಲು ಅಶ್ರುವಾಯು ಗುಂಡು ಹಾರಿಸಿದ್ದಾರೆ. ಇದಕ್ಕೂ ಮೊದಲು ಭಾರೀ ಭದ್ರತೆಯ ನಡುವೆ ರೈತ ಸಂಘಗಳು ದೆಹಲಿ ಚಲೋ ಮೆರವಣಿಗೆಯನ್ನು ಪ್ರಾರಂಭಿಸಿದ ಕೂಡಲೇ ಹರಿಯಾಣ ಪೊಲೀಸರು ಗಡಿಯಲ್ಲಿ ಹಲವಾರು ರೈತರನ್ನು ಬಂಧಿಸಿದರು ಮತ್ತು ಅವರ ವಾಹನಗಳನ್ನು ವಶಪಡಿಸಿಕೊಂಡಿದ್ದಾರೆ. ಕೇಂದ್ರ ಸರ್ಕಾರದ ಈ ಭದ್ರತಾ ಕೋಟೆಯನ್ನು ಭೇದಿಸಿ ರೈತರು ದೆಹಲಿಯತ್ತ ಆಗಮಿಸುತ್ತಿದ್ದಾರೆ. ರೈತರ ಮೇಲೆ ಪೊಲೀಸರು ಲಾಠಿ ಬೀಸಿದ್ದು, ಅಶ್ರುವಾಯು ಮೂಲಕ ರೈತರ ಮೇಲೆ ದೌರ್ಜನ್ಯ ನಡೆಸಿದ್ದಾರೆ. ಈ ಘಟನೆಯನ್ನು ಸಿಐಟಿಯು ಅಧ್ಯಕ್ಷರಾದ ಎಸ್ ವರಲಕ್ಷ್ಮಿ, ಕರ್ನಾಟಕ ಪ್ರಾಂತ್ಯ ರೈತ ಸಂಘದ ಅಧ್ಯಕ್ಷ ಜಿಸಿ ಬಯ್ಯಾರೆಡ್ಡಿ ಖಂಡಿಸಿದ್ದು, ಕೇಂದ್ರ ಸರ್ಕಾರದ ನಡೆಗೆ ವಿರೋಧ ವ್ಯಕ್ತಪಡಿಸಿದ್ದಾರೆ.
ಮಾಡುವಾಗಲೇ ರೈತರ ಒಂದು ಕಾಯ್ದೆಗಳಿಗೆ ಒಂದು ತಿದ್ದುಪಡಿಗಳನ್ನು ತಂತು. ಈ ತಿದ್ದುಪಡಿಗಳನ್ನು ವಿರೋಧಿಸಿ ರೈತರ ಚಳುವಳಿ ಇಡೀ ಭಾರತದಲ್ಲಿ ಭುಗಿಲೆದ್ದ ಎದ್ದೇಳಿತು. ಭಾರತದ ರಾಜಧಾನಿ ದೆಹಲಿಯನ್ನ ಒಂದು ಮುತ್ತಿಗೆ ಹಾಕ್ಲಿಕ್ಕೆ ಇಡೀ ಭಾರತದ ರೈತರು ಹೋರಾಟವನ್ನ ಮಾಡಿದ್ರು. ಆ ಹೋರಾಟಕ್ಕೆ ಎದುರಿದಂತ ದೇಶದ ಪ್ರಧಾನಿಗಳು ರೈತರ ಕಾಯ್ದೆಗೆ ತಂದಿರುವಂತ ತಿದ್ದುಪಡಿಯನ್ನ ವಾಪಸ್ ತೆಗೆದ್ರು. ಆದ್ರೆ ಬೆಂಬಲ ಬೆಲೆಯನ್ನ ನಾನು ಕೊಡ್ತೇನೆ, ಅದಕ್ಕಾಗಿ ಒಂದು ಸಮಿತಿಯನ್ನ ರಚನೆ ಮಾಡ್ತೇನೆ ಅಂತಕ್ಕಂಥ ಒಂದು ಅಶ್ಯೂರೆನ್ಸ್ ಅನ್ನ ಮಾಡಿದ್ರು. ಈ ಸಮಿತಿಯನ್ನ ರಚನೆ ಮಾಡಲಿಕ್ಕೆ ಹದಿನೆಂಟು ತಿಂಗಳ ಕಾಲ ಒತ್ತಾಯ ಮಾಡಿದ ನಂತರ ಅವರು ಸಮಿತಿಯನ್ನ ರಚನೆ ಮಾಡಿದ್ರು. ಆ ಸಮಿತಿ ಹಲವು ಸಭೆಗಳು ನಡೆಸಿದಾವೆ, ಆದ್ರೆ ಇದುವರೆಗೂ ಕೂಡ ಯಾವುದೇ ರೀತಿಯ ಶಿಫಾರಸನ್ನ ಕೊಡ್ಲಿಲ್ಲ. ಮತ್ತೆ ಆ ಸಮಿತಿ ರೈತರಾಗೆ ಈ ಸ್ವಾಮಿನಾಥನ್ ಅವರ ಶಿಫಾರಸನ್ನ ಜಾರಿ ಮಾಡುವಂತ ರೀತಿಯ ಒಂದು ಪಾಸಿಟಿವ್ ಆದಂತ ಒಂದು ಪ್ರತಿಕ್ರಿಯೆಯನ್ನ ಕೊಡುತ್ತೆ ಅಂತ ಹೇಳುವಂತ ಯಾವುದೇ ರೀತಿಯ ಒಂದು ಏನು ವಾಸನೆನೂ ಕೂಡ ಬರ್ತಾ ಇಲ್ಲ. ಸೊ ಇದನ್ನ ತಿಳಿದಂತ ಮತ್ತೆ ರೈತರು ಕಾರ್ಮಿಕರು ಈ ದೇಶದಲ್ಲಿ ಒಂದಾಗಿ ಫೆಬ್ರವರಿ ಹದಿನಾರನೇ ತಾರೀಕು ಒಂದು ಬೃಹತ್ ಚಳವಳಿಯನ್ನ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಲಾಗಿತ್ತು. ಈ ತೀರ್ಮಾನದ ಆಧಾರದಲ್ಲಿ ದೆಹಲಿಯಲ್ಲಿ ಮತ್ತೆ ಪಂಜಾಬಿನ ರೈತರು ಮತ್ತು ಆ ಭಾಗದ ಸುತ್ತಮುತ್ತ ರೈತರು ಎಲ್ಲರೂ ಕೂಡ ದೆಹಲಿಯತ್ತ ಧಾವಿಸ್ತಾ ಇದ್ದಾರೆ. ಯಾಕೆ ಈ ಒಂದು ಹೋರಾಟ ಅಂತ ಹೇಳಿದ್ರೆ, ಮಾರ್ಚ್ ಹದಿನಾರರಿಂದ ಮತ್ತೆ ಲೋಕಸಭಾ ಚುನಾವಣೆಯ ನೋಟಿಫಿಕೇಶನ್ ಬರ್ತಾ ಇದೆ. ಏನಿದ್ರು ಕೂಡ ಬಿಫೋರ್ ನೋಟಿಫಿಕೇಶನ್ ಕೇಂದ್ರ ಸರ್ಕಾರ ಕೆಲವು ಸ್ಟೆಪ್ಸ್ ಅನ್ನ ತಗೋಬೇಕಾಗ್ತದೆ. ಸೊ ಹಾಗಾಗಿ ಅದನ್ನ ಒತ್ತಾಯ ಮಾಡ್ಲಿಕ್ಕಾಗಿ ರೈತರು ಇವತ್ತು ಹೋರಾಟಕ್ಕೆ ಬಂದಿದ್ದಾರೆ. ಹೋರಾಟಕ್ಕೆ ಬರುವಾಗ ಆಸ್ ಯೂಶುವಲ್.
ಅವರು ಮಳೆಯ ಗೋಡೆಗಳನ್ನ ನಿರ್ಮಾಣ ಮಾಡಿದ್ರು. ಅದನ್ನ ಭೇದಿಸಿ ರೈತರು ದೆಹಲಿಯತ್ತ ಬಂದಿದ್ದಾರೆ. ದೆಹಲಿಯ ಗಡಿ ಭಾಗದಲ್ಲಿ ಅವರು ಪ್ರತಿಭಟನೆಗಳನ್ನ ಮಾಡಿ ಅಲ್ಲೇನೆ ಅವರೆಲ್ಲರನ್ನೂ ಕೂಡ ಮೊಬಿಲೈಸ್ ಆಗಿ ರಾತ್ರಿ ಮಲಗಿದ್ದಾರೆ. ಆ ರಾತ್ರಿ ಮಲಗಿದಂತ ಸಮಯದಲ್ಲಿ ಮಧ್ಯರಾತ್ರಿ ಎರಡು ಗಂಟೆಗೆ ಮೋದಿ ಸರ್ಕಾರ ಅವರ ಮೇಲೆ ಒಂದು ಲಾಠಿ ಚಾರ್ಜ್ ಅನ್ನ ಮಾಡ್ತದೆ. ಸಿಲಿಂಡರ್ ಅನ್ನ ಇದು ಏನು ಗ್ಯಾಸ್ ಸಿಲಿಂಡರ್ ಅನ್ನ ಬಿಟ್ಟಿದೆ ಮತ್ತು ರಬ್ಬರ್ ಗುಂಡೇಟುಗಳ ಮುಖಾಂತರವಾಗಿ ಇದು ಇದೇನು ಗೋಲಿಬಾರನ್ನು ಕೂಡ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿದೆ. ಸೊ ನಾವು ಕೇಳುವಂತದ್ದು, ಸರ್ಕಾರಕ್ಕೆ ತಾಕತ್ತಿದ್ರೆ ರೈ ಹಗಲು ಹೊತ್ತು ಅವರು ಲಾಠಿ ಚಾರ್ಜ್ ಅನ್ನ ಮಾಡ್ಬೇಕು. ಮಲಗಿದಂತ ಸಮಯದಲ್ಲಿ ಲಾಠಿ ಚಾರ್ಜ್ ಮಾಡ್ತೀವಿ ಅಂತ ಹೇಳಿದ್ರೆ ಇದು ಒಂದು ಏಡಿತನ ಅಲ್ವಾ? ಈ ಏಡಿ ತನ್ನದ ರೀತಿ ಒಳಗಡೆ ಈ ಹೋರಾಟಗಳನ್ನ ಏನು ಒಂದು ಏನು ಇಲ್ಲದಂಗೆ ಮಾಡುವಂತ ಪ್ರಯತ್ನ ಏನಿದೆ, ಈ ಪ್ರಯತ್ನವನ್ನ ನಾವು ಖಂಡಿಸ್ತೇವೆ. ಮತ್ತು ರೈತರ ಚಳುವಳಿಗೆ ಸಂಪೂರ್ಣವಾಗಿ ಕೇಂದ್ರ ಕಾರ್ಮಿಕ ಸಂಘಟನೆಗಳ ಬೆಂಬಲವನ್ನ ನಾವು ಈಗಾಗಲೇ ಘೋಷಣೆ ಮಾಡಿದ್ದೇವೆ. ಮತ್ತೆ ನಾವು ಇದನ್ನ ಪ್ರತಿರೋಧಿಸಿ ಇಡೀ ರಾಜ್ಯದಲ್ಲಿ ಎಲ್ಲ ಕಡೆಯಲ್ಲಿ ಕೂಡ ಪತ್ರಿಕಾ ಹೇಳಿಕೆಗಳು ಮತ್ತು ಪ್ರತಿರೋಧಗಳು ಇವತ್ತು ವ್ಯಕ್ತ ಆಗ್ತಾ ಇದ್ದಾವೆ. ಅದರ ಭಾಗವಾಗಿ ಹದಿನಾರನೇ ತಾರೀಕಿನ ಹೋರಾಟ ಮತ್ತಷ್ಟು ತೀವ್ರವಾಗ್ತದೆ. ಕರ್ನಾಟಕದಲ್ಲೂ ಕೂಡ ಆ ತೀವ್ರತೆ ಹೆಚ್ಚುತ್ತೆ ಅನ್ನುವಂಥದ್ದು ಮತ್ತು ಎಲ್ಲ ರೈತರು, ಕಾರ್ಮಿಕರು ಮತ್ತು ನಾವು ಈ ದೇಶವನ್ನ ಪ್ರೀತಿಸ್ತಕ್ಕಂಥ ಎಲ್ಲ ಜನರು ಕೂಡ ಒಂದಾಗಿ ಫೆಬ್ರವರಿ ಹದಿನಾರರ ಹೋರಾಟದಲ್ಲಿ ನಾವೆಲ್ಲರೂ ಒಂದಾಗೋಣ. ಮತ್ತು ಈ ಒಂದು ಏಡಿ ಏಡಿಗಳ ತರ ರೈತರ ಮೇಲೆ ಏನು ಲಾಠಿ ಚಾರ್ಜ್ ಮಾಡಿದೆ, ಇದನ್ನ ತೀವ್ರವಾಗಿ ಖಂಡಿಸೋಣ ಅನ್ನುವಂಥದ್ದನ್ನ ನಾನು ನಿಮ್ಮ ಮುಖಾಂತರ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ರೈತರು ಬೆಳೆಯುವ ಎಲ್ಲ ಕೃಷಿ ಉತ್ಪನ್ನಗಳಿಗೆ ಡಾಕ್ಟರ್ ಎಂ ಎಸ್ ಸ್ವಾಮಿನಾಥನ್ ಶಿಫಾರಸಿನ ಅನ್ವಯ ಉತ್ಪಾದನಾ ವೆಚ್ಚದ ಮೇಲೆ ಶೇಕಡ ಐವತ್ತರಷ್ಟು ಲಾಭವನ್ನು ಸೇರಿಸಿ ಬೆಂಬಲ ಬೆಲೆ ಕೊಡುವಂತಹ ಒಂದು ಕಾನೂನನ್ನು ಜಾರಿ ಮಾಡಬೇಕು. ಮತ್ತಿತರೆ ಬೇಡಿಕೆಗಳಿಗೆ ಸಂಬಂಧಪಟ್ಟು ಏನು ದೆಲ್ಲಿ ಚಾರಿತ್ರಿಕ ಹೋರಾಟದ ಸಂದರ್ಭದಲ್ಲಿ ನರೇಂದ್ರ ಮೋದಿ ಸರ್ಕಾರ ರೈತರ ಜೊತೆ ಒಂದು ಒಪ್ಪಂದವನ್ನು ಮಾಡಿಕೊಂಡಿತ್ತು, ಆ ಎಲ್ಲ ಬೇಡಿಕೆಗಳನ್ನು ಈಡೇರಿಸಬೇಕು ಅಂಥೇಳಿ ನಿನ್ನೆ ರೈತರು ಡೆಲ್ಲಿಯಲ್ಲಿ ಶಾಂತಿಯುತ ಪ್ರತಿಭಟನೆ ಮಾಡಲಿಕ್ಕೆ ದೊಡ್ಡ ಸಂಖ್ಯೆಯಲ್ಲಿ ಬರುವಾಗ ಅವರ ಮೇಲೆ ವಿನಾಕಾರಣ ಲಾಠಿ ಚಾರ್ಜ್ ಮಾಡಿ, ಟಿಯರ್ ಗ್ಯಾಸ್ ಸೆಲ್ಗಳನ್ನು ಹಾಕಿ, ಡ್ರೋನ್ಗಳನ್ನು ಉಪಯೋಗಿಸಿ ಅವರ ಮೇಲೆ ದಾಳಿ ಮಾಡಿರುವಂಥದ್ದನ್ನು ಸಂಯುಕ್ತ ಹೋರಾಟ ಕರ್ನಾಟಕ ನಾವು ಖಂಡಿಸ್ತೇವೆ, ಉಗ್ರವಾಗಿ ಖಂಡಿಸ್ತೇವೆ. ಇವತ್ತು ರೈತರು ಕೇಳ್ತಾ ಇರುವಂಥದ್ದು ಹೊಸದಾಗಿ ಕೇಳ್ತಾ ಇರೋ ಪ್ರಶ್ನೆ ಅಲ್ಲ. ಯಾವ ನರೇಂದ್ರ ಮೋದಿ ನಾಯಕತ್ವದಲ್ಲಿರುವಂಥ ಬಿ ಜೆ ಪಿ ಪಕ್ಷ ಅಥವಾ ಎನ್ ಡಿ ಎ ಚುನಾವಣೆಯಲ್ಲಿ ತಾನು ಗೆದ್ದು ಬಂದರೆ ಡಾಕ್ಟರ್ ಎಂ ಎಸ್ ಸ್ವಾಮಿನಾಥನ್ ಅವರ ವರದಿಯನ್ನು ಜಾರಿ ಮಾಡ್ತೇನೆ, ಸಿ ಟು ಫಿಫ್ಟಿ ಪರ್ಸೆಂಟ್ ಏನಿದೆ ಅದನ್ನು ಜಾರಿ ಮಾಡ್ತೇನೆ ಅಂತೇಳಿ ವಾಗ್ದಾನ ಮಾಡಿ ಎಲೆಕ್ಷನ್ ಚುನಾವಣಾ ಪ್ರಣಾಳಿಕೆಯಲ್ಲಿ ಸೇರಿಸಿ ಅಧಿಕಾರಕ್ಕೆ ಬಂದ ಮೇಲೆ ಇವತ್ತು ಮಾಡಲಿಕ್ಕೆ ಆಗೋದಿಲ್ಲ ಅಂತೇಳಿ ಕೋರ್ಟ್ನಲ್ಲಿ ಅಫಿಡವಿಟ್ ಸಲ್ಲಿಸಿದಂತಹ ಇತಿಹಾಸ ಇವತ್ತು ಈ ನರೇಂದ್ರ ಮೋದಿ ಸರ್ಕಾರಕ್ಕೆ ಇದೆ. ಇಂಥ ಸಂದರ್ಭದಲ್ಲಿ ಏನು ಈ ಬೆಂಬಲ ಬೆಲೆ ಕಾನೂನು ಜಾರಿಗೆ ಬರಬೇಕು, ರೈತರ ಮತ್ತಿತರ ಬೇಡಿಕೆಗಳನ್ನು ಪ್ರಧಾನವಾಗಿ ತಗೋಬೇಕು ಅಂಥೇಳಿ ದೆಹಲಿಯಲ್ಲಿ ಸುಮಾರು ಒಂದು ವರ್ಷಕ್ಕೆ ಮೇಲ್ಪಟ್ಟು ಭಾರಿ ದೊಡ್ಡ ಪ್ರಮಾಣದ ಹೋರಾಟವನ್ನು ಕೋವಿಡ್ ಸಂದರ್ಭದಲ್ಲಿ ಮಾಡಿದ್ದು ಇವತ್ತು ಚರಿತ್ರೆ. ಅಂಥ ಸಂದರ್ಭದಲ್ಲಿ ಕೊನೆಯಲ್ಲಿ ಮಾತುಕತೆಗಳನ್ನು ಮಾಡಿ ರೈತರ ಹೋರಾಟಕ್ಕೆ ಶರಣಾಗಿ ಲಿಖಿತವಾಗಿ ಈ ಎಲ್ಲ ಪ್ರಶ್ನೆಗಳನ್ನು ನಿರ್ದಿಷ್ಟ ಕಾಲಾವಧಿಯೊಳಗಾಗಿ ಚರ್ಚೆ ಮಾಡಿ ಪರಿಹಾರ ಮಾಡೋದಾಗಿ ಇವತ್ತು ಭರವಸೆಯನ್ನು ಕೊಟ್ಟಿದ್ದರು. ಆದರೆ ಇವತ್ತು ನರೇಂದ್ರ ಮೋದಿ ವಚನಭ್ರಷ್ಟರಾಗಿದ್ದಾರೆ, ರೈತರಿಗೆ ದ್ರೋಹ ಮಾಡಿದ್ದಾರೆ. ಎರಡು ವರ್ಷ ಆದ್ರೂ ಇಲ್ಲಿಯವರೆಗೂ ಯಾವುದೇ ಬೆಂಬಲ ಬೆಲೆ ಪ್ರಶ್ನೆ ಆಗಲಿ, ವಿದ್ಯುತ್ತನ್ನು ಖಾಸಗೀಕರಣ ಮಾಡೋ ಪ್ರಶ್ನೆ ಆಗಲಿ, ಬ್ಯಾಂಕ್ ಲೋನ್ ವಿಚಾರ ಆಗಲಿ, ಅಥವಾ ಬೇರೆ ಯಾವುದೇ ವಿಚಾರದಲ್ಲೂ ಇಲ್ಲಿಯವರೆಗೂ ನಿರ್ಣಯ ಮಾಡಿಲ್ಲ. ಇಂಥ ಸಂದರ್ಭದಲ್ಲಿ ಇವತ್ತು ರೈತರು ತಾವೇ ಒಪ್ಪಿದಂತಹ ಈ ಬೇಡಿಕೆಗಳನ್ನು ಈಡೇರಿಸಬೇಕು ಅಂತೇಳಿ ಬಂದಾಗ ಅವ್ರ ಮೇಲೆ ಈ ರೀತಿಯ ಒಂದು ದರ್ಪ ದೌರ್ಜನ್ಯ ಮಾಡಿರುವಂಥದ್ದು, ಇವನ್ ಸಾಮ್ರಾಜ್ಯಶಾಹಿಗಳು ಬ್ರಿಟಿಷರ ಅಧಿಕಾರ ನಡೆಸ್ತಾ ಇದ್ದ ಸಂದರ್ಭದಲ್ಲೂ ಸಹ ಇಷ್ಟು ದೌರ್ಜನ್ಯ ನಡೆದಿಲ್ಲ ಅನ್ನುವಂಥದ್ದನ್ನು ನಾವು ನೋಡ್ತೇವೆ. ಹಾಗಾಗಿ ನರೇಂದ್ರ ಮೋದಿ ಸರ್ಕಾರಕ್ಕೆ ರೈತರ ಬಗ್ಗೆ ಎಷ್ಟು ಕಾಳಜಿ ಇದೆ ಅನ್ನೋದನ್ನು ಇದು ಸ್ಪಷ್ಟವಾಗಿ ತೋರಿಸ್ತದೆ. ಆದ್ದರಿಂದ ಬಂಧುಗಳೇ, ಇವತ್ತು ಈ ರೈತರ ಬೇಡಿಕೆಗಳನ್ನು ಒತ್ತಾಯ ಮಾಡಿ ರೈತರ ಮೇಲೆ ದೌರ್ಜನ್ಯ ಮಾಡಿರುವಂಥ ಕೇಂದ್ರ ಸರ್ಕಾರದ ಕ್ರಮವನ್ನು ಒತ್ತಾಯಿಸಿ, ಕ್ರಮವನ್ನು ಖಂಡಿಸಿ ಇದೇ ಹದಿನಾರನೇ ತಾರೀಕು ಇಡೀ ದೇಶದಾದ್ಯಂತ ಸಂಯುಕ್ತ ಕಿಸಾನ್ ಮೋರ್ಚಾ ಮತ್ತು ಜೆ ಸಿ ಟಿ ಯು ಅಂದರೆ ಕೇಂದ್ರೀಯ ಕಾರ್ಮಿಕ ಸಂಘಟನೆಗಳು ದೇಶವ್ಯಾಪ್ತಿ ಇವತ್ತು ಬಂದ್ಗೆ ಭಾರಿ ದೊಡ್ಡ ಪ್ರಮಾಣದ ಪ್ರತಿಭಟನೆಗಳಿಗೆ ಕರೆ ಕೊಟ್ಟಿದೆ.